ತಮ್ಮದೇ ಆದಿರ್ತಕ್ಕಂಥ ಒಂದು ಕ್ರಾಂತಿಯನ್ನ ಮಾಡಿ ಚಂಚಲನ ವಯಸ್ಸಿನಲ್ಲಿ ಸಂಚಲನವನ್ನು ಮೂಡಿಸಿ ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸ್ತೇವೆ. ಯಾಕಪ್ಪ ಅಂತಂದ್ರೆ ಇಂತಹ ಒಂದು ವಾಗ್ಮಿಗಳು ನಮ್ಮ ಈ ಕೊಪ್ಪಳ ಜಿಲ್ಲೆಗೆ, ನಮ್ಮ ಈ ಭಾಗಕ್ಕೆ ಬಂದು ಪ್ರವಚನ ಹೇಳಕತ್ತಾರಪ್ಪ ಅಂತಂದ್ರೆ ನಮ್ಮ ಭಾಗ್ಯ. ಅಂತ ಒಂದು ಪರಮ ಪೂಜ್ಯರಾಗಿರುವಂತಹ ಸರ್ಪಭೂಷಣ ದೇವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಸಂಗೀತದ ರಸದೌತಣ ಉಣಬಡಿಸಿರುವಂತಹ
ಅಷ್ಟೇ ಹಿಡ್ಕೊಂಬ. ಕರೆಕ್ಟ್ ಈ ಲೈನ್ ಅಜ್ಜರಿಂದ ಇರ್ಬೇಕು.
ಕುಮಾರ್ ತಾಳಿಕೋಟೆಯವರಲ್ಲಿ, ಪ್ರಶಾಂತ್ ಮುದ್ದೇಬಿಹಾರರಲ್ಲಿ ಹಾಗೂ ಬಹುದೂರದಿಂದ ಆಗಮಿಸಿರುವಂತಹ ತಮ್ಮ ಸಂಗೀತದ ಸೇವೆಯನ್ನು ಮಾಡಿರುವಂತಹ ಬಹಳ ಅದ್ಭುತವಾಗಿ ಕೋಗಿಲೆ ಕಂಠದಿಂದ ತಮಗೆಲ್ಲರಿಗೂ ಸಂಗೀತದ ರಸದೌತಣ ಉಣಬಡಿಸಿರುವಂತಹ ಕುಮಾರಿ ಡಾಕ್ಟರ್ ಚೆನ್ನಮ್ಮರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಒಂದು ಶುಭ ಸಮಾರಂಭದಲ್ಲಿ ನೆರೆದಿರುವಂತಹ ಯಾವ ಒಂದು ಸದ್ಭಾವನೆ ಯಾತ್ರೆಯನ್ನು ಎಲ್ಲಿಂದ ಪ್ರಾರಂಭ ಮಾಡಿದ್ವು, ಎಷ್ಟು ಹಳ್ಳಿಗಳನ್ನ ನಾವು ಮಾಡಿದ್ವು, ಅಲ್ಲಿರ್ತಕ್ಕಂಥ ಮಾಡಿದಂಥ ಎಲ್ಲ ಹಳ್ಳಿಗಳು ಕೂಡ ಹಳ್ಳಿಯಿಂದ ಬಂದಂಥ ಭಕ್ತರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಒಂದು ಶುಭ ಸಮಾರಂಭದಲ್ಲಿ ಹಾಸೀನರಾಗಿರುವಂತಹ ಎಲ್ಲ ನನ್ನ ನಲ್ಮೆಯ ಗುರು ಹಿರಿಯರೇ, ಮುದ್ದು ಮಕ್ಕಳೇ, ತಂದೆ ತಾಯಂದರೇ, ತಮ್ಮೆಲ್ಲರ ಅಂತರಾತ್ಮ ಜೊತೆಗೆ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ.
ಅವ್ರ ಅಜ್ಜಗ ಅಜ್ಜ ಗಿಜ್ಜಕ್ಕೆ ಆಗ್ಬಾರ್ದು, ಲೈನ್ ಕರೆಕ್ಟ್ ಕರೆಕ್ಟ್ ಮಿಡ್ಲ್ ಇರ್ಬೇಕು.
ಈಗ ನನ್ನ ಪರಿಸ್ಥಿತಿ ಹೆಂಗಾಗೈತಪ್ಪ ಅಂತಂದ್ರ, ದೇವಸ್ಥಾನದಲ್ಲಿ ಇರುವುದು ಗಂಟೆ, ಮರಳುಗಾಡಿನಲ್ಲಿ ಸಿಗುವುದು ಒಂಟೆ, TV9 ಬರುವುದು ಈಗೂ ಉಂಟೆ, ನಿಮ್ಮೆಲ್ಲರ ಭಕ್ತಿಯನ್ನು ನೋಡಿ ನಾನು ಮಾತನಾಡೋದು ಉಂಟೆ ಉಂಟೆ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೇನೆ. ಒಂದ್ ಕಡೆ ಹೇಳ್ತಿರ್ತೀನಿ, ಬಹಳ ಸಲ ಹೇಳ್ತಿರ್ತೀನಿ, ಬಹಳ ಜನ ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಅದಾರ್ರಿ, ಬಹಳ ಜನ ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಅದಾರ. ಹಂಗ ಸತ್ ಬಳಿಕ ಎಲ್ಲಿಗೆ ಹೋಗ್ತೀರಿ ನೀವು? ಕೆಲವು ಮಂದಿ ಸ್ವರ್ಗ ಅಂತಾರ, ಕೆಲವು ಮಂದಿ ನರಕ ಅಂತಾರ. ಯಾರ್ಯಾರ ಸ್ವರ್ಗಕ್ಕೆ ತಲುಪಿನಿ ನರಕಕ್ಕೆ ತಲುಪಿನಿ ಅಂತ ಪತ್ರ ಬರ್ದಾರ ಏನ್ರಿ ನಿಮ್ಗ? ಈಗ ಬಿಡ್ರಿ, ಪತ್ರದ ಕಾಲ ಇಲ್ಲ. ಯಾರ್ಯಾರ ವಾಟ್ಸಪ್ ಮಾಡಾರೇನ I reach heaven safely ಅಂತೇಳಿ? ಯಾರ ಇಮೇಲ್ ಮಾಡಾರೇನ್? ನಾ ಹೇಳ್ತಕೊಂಡಿರೋ ಮಾತೇನಪ್ಪಾ ಅಂತಂದ್ರೆ, ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಬಹಳ ಮಂದಿ ಅದಾರ, ಆದ್ರೆ ದಿಲ್ಲಿಯನ್ನೇ ಹಳ್ಳಿ ತರೋರು ಕಡಿಮೆ ಅದಾರ. ಹಂಗ ಸತ್ತ ಬಳಿಕ ಸ್ವರ್ಗಕ್ಕೊಕ್ಕಿ ಅನ್ನೋರು ಬಹಳ ಮಂದಿ ಅದಾರ. ಆದ್ರೆ ಸ್ವರ್ಗವನ್ನೇ ದೊರಕಿಸಿದ ಅಪರೂಪದ ಯಾತ್ರೆ ಯಾವ್ದಪ್ಪ ಅಂದ್ರೆ ಮಾಟಲ್ದಿನಿಯ ಸದ್ಭಾವನ ಯಾತ್ರೆ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಬಹಳ ಖುಷಿ ಅನಿಸ್ತದೆ. ಯಾಕಪ್ಪ ಅಂತಂದ್ರೆ ತಾವೆಲ್ಲ ತಾಯಂದಿರು ಸುಮಾರು ಒಂದು 2ರಿಂದ 3 ಗಂಟೆಗಳ ಕಾಲ ನಿರಂತರವಾಗಿ ಬುತ್ತಿಯನ್ನು ಹೊತ್ತು.